ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಮರುವಿವಾಹ, ಪಾರ್ಟ್ 4. ಸಚಿನ್ಗೆ ಆ ಹೆಣ್ಣಿನ ವಿಚಾರ ಏನೂ ಗೊತ್ತಿರಲಿಲ್ಲ. ಅಲ್ಲಿ ಹೋದ ನಂತರವೇ ಗೊತ್ತಾಗಿದ್ದು ಅವಳು ವಿವಾಹವಾಗಿದ್ದವಳು ಎಂದು. ಈ ವಿಚಾರ ಅವನ ಪಾಲಕರಿಗೆ ಗೊತ್ತಿತ್ತಾದರೂ ಇವನಿಗೆ ಇಲ್ಲಿ ಬಂದ ಮೇಲೆ ಸಂಪೂರ್ಣ ಗೊತ್ತಾಗಿದ್ದು. ಬೇರೆಲ್ಲ ವಿಷಯಗಳನ್ನು ಮಾತನಾಡಿ ಅವರು ಊರಿಗೆ ಮರಳಿದರು. ಸಚಿನ್ ತನಗೆ ಆ ಹೆಣ್ಣು ಇಷ್ಟವಿಲ್ಲವೆಂದು ಹೇಳಿದನಾದರೂ ಇವನ ತಂದೆ ಮಾತ್ರ ನನಗೆ ಇಷ್ಟವಿಲ್ಲದಿದ್ದರೂ ರೂಪಾಳನ್ನು ನಿನಗೆ ಮದುವೆ ಮಾಡಿಕೊಟ್ಟೆ. ಅವಳೊಂದಿಗೆ ಸರಿಯಾಗಿ ಬಾಳ್ವೆ ನಡೆಸಲು ಸಾಧ್ಯವಾಗದೆ ನೀನು ಹೀಗೆ ಕೊರಗುವುದನ್ನು ನೋಡಲು ನನ್ನಿಂದಾಗದು. ಈಗ ನಿನಗೆ ಇಷ್ಟವಿಲ್ಲದಿದ್ದರೂ ನನ್ನ ಇಷ್ಟದಂತೆ ಮದುವೆಯಾಗು ಎಂದು ತಾಕೀತು ಮಾಡಿದರು. ಇವನು ಒಂದೆರಡು ದಿನ ಯೋಚನೆ ಮಾಡಲು ಕಾಲಾವಕಾಶ ಕೇಳಿ ತನ್ನ ತೋಟದಲ್ಲಿ ಅಲೆದಾಡಲು ಹೋದನು. ಯಾಕೋ ಏನೋ ಅವನ ಮನಸ್ಸು ರೂಪಾಳನ್ನು ನೆನಪಿಸಿಕೊಳ್ಳುತ್ತಿತ್ತು. ತನ್ನ ಮೊಬೈಲ್ ಗ್ಯಾಲರಿಯಲ್ಲಿ ಅವಳ ಹಲವು ಫೋಟೋಗಳನ್ನು ತೆಂಗಿನ ಮರದ ಕೆಳಗೆ ಕುಳಿತುಕೊಂಡು ತಾಸುಗಟ್ಟಲೆ ನೋಡತೊಡಗಿದನು. ಸಂಜೆಯಾಗಿದ್ದರಿಂದ ತಣ್ಣನೆಯ ಸಿಹಿಗಾಳಿ ಸೂಸುತ್ತಿತ್ತು. ಅದೇ ರೀತಿ ಅವಳ ಸಿಹಿ ಚುಂಬನವೂ ನೆನಪಿಗೆ ಬರುತ್ತಿತ್ತು. ತನ್ನ ಮದುವೆಯ ಫೋಟೋಗಳನ್ನು ನೋಡಿದ ಅವಳೊಂದಿಗೆ ಮದುವೆಯ ಹೊಸದರಲ್ಲಿ ಕಳೆದ ರಾತ್ರಿಯ ಶೃಂಗಾರವನ್ನು ನೆನೆದು ಪುಳಕಿತನಾದನು. ರಾತ್ರಿಯಿಡೀ ಅವಳು ಅವನ ಕಿವಿಯಲ್ಲಿ ಪಿಸುಗುಟ್ಟಿದ್ದ ಮಾತುಗಳು ನಿನ್ನೆ ಮೊನ್ನೆಯೂ ಹೇಳಿದಂತೆ ಭಾಸವಾಗಲಾರಂಭಿಸಿತು. ಅವರಿಬ್ಬರು ಸಂತೋಷದ ಹಕ್ಕಿಗಳಂತೆ ಎಲ್ಲ ಕಡೆಗಳಲ್ಲೂ ಸುತ್ತಾಡಿದ್ದು ನೆನಪಿಗೆ ಬಂದು ಮನಸ್ಸು ತುಂಬಿ ಬಂತು. ಅರೆ ಗಳಿಗೆಯಲ್ಲಿ ಎಚ್ಚೆತ್ತವನಂತೆ, ಇಲ್ಲ, ಈಗ ಅವಳು ಬೇರೊಬ್ಬನ ಹೆಂಡತಿ. ಈ ರೀತಿ ಅವಳ ಬಗ್ಗೆ ನಾನು ನೆನಪಿಸಿಕೊಳ್ಳುವುದು ಅವನಿಗೆ ಹೇಸಿಗೆ ಅನಿಸತೊಡಗಿತು. ತನ್ನ ಬಗ್ಗೆಯೇ ತನಗೆ ಏನೋ ಒಂಥರ ಅನಿಸುತ್ತಿತ್ತು. ವೈರಾಗ್ಯ ಮೂಡಿ ನಾನೇಕೆ ಸ್ವಾಮೀಜಿಗಳಂತೆ ಸನ್ಯಾಸಿಯಾಗಬಾರದು ಎಂದು ಹೇಳಲಾರಂಭಿಸಿತ್ತು ಮನಸ್ಸು. ರೂಪ ದೂರವಾದ ಮೇಲೆ ಒಂದೆರಡು ಬಾರಿ ಅಲ್ಲ, ಹಲವು ಬಾರಿ ಸಚಿನ್ ಮಠಕ್ಕೆ ಹೋಗಿ ಬಂದಿದ್ದ. ಅವನ ಒಡನಾಟದಿಂದ ಮತ್ತು ಅವರಿಂದ ಅಲ್ಲಮ, ಚನ್ನಬಸವಣ್ಣ, ಅಕ್ಕ ಮಹಾದೇವಿ ಮುಂತಾದ ಶರಣರ ಪ್ರಭಾವ ಹೆಚ್ಚಾಗಿದ್ದರಿಂದ ಮನಸ್ಸು ವೈರಾಗ್ಯದ ಕಡೆ ಹೆಚ್ಚು ತುಡಿಯುತ್ತಿತ್ತು. ಆದರೆ ಅದು ಮಠದಲ್ಲಿ ಮತ್ತು ಆಳವಾದ ಏಕಾಂತ ದೊರೆತಾಗ ಮಾತ್ರ. ಮತ್ತೆ ಎಂದಿನಂತೆ ಊರ ಕಡೆ ಬಂದಾಗ ಸಂತೆಯಲ್ಲಿ ಅಲಿಯುವಾಗ ಹರೆಯದ ಹುಡುಗಿಯರನ್ನು ನೋಡಿ ಅವನ ಮನಸ್ಸು ಆಸೆ ಕಾಮ ಮೋಹಕ್ಕೆ ಹೊರಳುತ್ತಿತ್ತು. ಇದೇ ಗೊಂದಲದಲ್ಲಿ ಹಲವು ಬಾರಿ ತೊಳಲಾಡಿದ.
ಬೇರೆ ಹೆಂಗಸರ ಸಹವಾಸ ಮಾಡಲು ಅವನ ದೇಹ ಹವಣಿಸುತ್ತಿದ್ದಾದರೂ ತಾನೊಬ್ಬ ಒಳ್ಳೆಯ ಶಿಕ್ಷಕ, ಗುರು, ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿ ಎಂಬ ನೈತಿಕ ಪ್ರಜ್ಞೆ ಕಾಡಿ ಮನಸ್ಸನ್ನು ತನ್ನ ಹಿಡಿತಕ್ಕೆ ತಂದುಕೊಂಡು ಸುಮ್ಮನಾಗಿದ್ದ. ಆದರೆ ಒಂದೊಂದು ಬಾರಿ ಏನೇನೋ ಆಲೋಚನೆ ಬಂದು ಯಾರಿಗೂ ತಿಳಿಯದಂತೆ ವಾರದಲ್ಲಿ ಒಂದೆರಡು ಬಾರಿ ಡ್ರಿಂಕ್ಸ್ ಮೊರೆ ಹೋಗಿದ್ದ ಮತ್ತು ಇದು ಯಾರಿಗೂ ತಿಳಿಯದಂತೆ ಎಚ್ಚರ ವಹಿಸಿದ್ದ. ಏನೇ ತಿಪ್ಪರಲಾಗ ಹಾಕಿದರೂ ಸಹ ಅವನ ಮನಸ್ಸು ಮಾತ್ರ ಹಲವು ಬಾರಿ ಸೀಮಿತ ಕಳೆದುಕೊಳ್ಳುವುದು ನಿಂತಿರಲಿಲ್ಲ. ಅವನ ಮನಸ್ಸು ದಿನದಿಂದ ದಿನಕ್ಕೆ ರೂಪಾಳನ್ನು ನೆನೆದು ಅಳುತ್ತಿತ್ತು. ಕೋಪದಿಂದ ನಾನೇ ನನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬೇಕಾಯಿತು. ಅಂದು ಆ ಜಗಳವಾಗುವ ದಿನಗಳಲ್ಲಿ ನಾನು ಸ್ವಲ್ಪ ತಾಳ್ಮೆ ವಹಿಸಿದ್ದರೂ ಸಹ ಅವಳನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ ಎಂದೆನಿಸಿ ತನಗೆ ತಾನೇ ಕೋಪ ಬರುತ್ತಿತ್ತು. ಮನೋಚಂಚಲತೆಯನ್ನು ನಿಯಂತ್ರಿಸಲು ಹಲವು ಯೋಗಾಸನ, ಪ್ರಾಣಾಯಾಮ, ಧ್ಯಾನ ವಿಧಾನಗಳ ಮೊರೆ ಹೋಗಿದ್ದರಿಂದ ಸಂಪೂರ್ಣವಾಗಿ ಯಶಸ್ವಿಯಾಗಿರಲಿಲ್ಲ. ಒಂದಷ್ಟು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಗ್ರಂಥಗಳಿಂದ ಮನಸ್ಸು ತನ್ನ ಹಿಡಿತಕ್ಕೆ ತರಲು ಪ್ರಯತ್ನಿಸುತ್ತಿದ್ದನಾದರೂ ದೇಹದಲ್ಲಿ ಉಂಟಾಗುವ ಹಾರ್ಮೋನುಗಳು ಅವನ ಮನಸ್ಸನ್ನು ಛಿದ್ರಗೊಳಿಸುತ್ತಿದ್ದವು. ಕೊನೆಗೆ ಸ್ವಾಮೀಜಿಗಳ ಮುಂದೆ ತನ್ನ ಸಮಸ್ಯೆಗಳನ್ನು ಹೇಳಿದನು. ಇನ್ನೊಂದು ಮದುವೆ ಆಗುವುದಾದರೆ ಆಗು, ಏನೂ ತಪ್ಪಿಲ್ಲ. ಆದರೆ ಈ ಬಾರಿ ನಿನ್ನ ಮದುವೆಗೆ ನಾನು ಬರುವುದಿಲ್ಲ ಎಂದಿದ್ದರು. ನೀನು ವಿವಾಹವಾದ ಸಂದರ್ಭದಲ್ಲಿ ನನಗೆ ತುಂಬ ಒಂದೇ ವರ್ಷದಲ್ಲಿ ನಿಮ್ಮ ವಿವಾಹ ಜೀವನ ಬೇರ್ಪಟ್ಟಿರುವುದನ್ನು ಕೇಳಿ ಮನಸ್ಸಿಗೆ ತುಂಬ ಬೇಜಾರೆನಿಸಿತು. ಈ ಮಾತು ಕೇಳಿ ಇವನಿಗೂ ಬೇಸರ ಮೂಡಿ ನಾನು ನಿಮ್ಮ ಸೇವೆ ಮಾಡಿಕೊಂಡು ಇಲ್ಲಿಯೇ ಇರುತ್ತೇನೆ ಎಂದಿದ್ದ. ಇವನ ಮತ್ತು ಇವನ ತಂದೆ ತಾಯಿಯ ಬಗ್ಗೆ ತಿಳಿದಿದ್ದ ಶ್ರೀಗಳು, ತಂದೆ ತಾಯಿ ಸೇವೆ ಮಾಡುವುದು ಕೂಡ ಒಂದು ಸೇವೆಯೇ ಅಲ್ಲವೇ, ಅವರ ಸೇವೆ ಮಾಡುತ್ತಾ ಆಗಾಗ ಇಲ್ಲಿಗೆ ಬಂದು ಹೋಗುತ್ತಿರು ಎಂದು ಮೃದುವಾಗಿಯೇ ಬುದ್ಧಿವಾದ ಹೇಳಿದ್ದರು. ಮನಸ್ಸಿನ ಹಲವು ಗೊಂದಲಗಳಿಗೆ ಮತ್ತು ಪಾಲಕರ ಸಮಸ್ಯೆಯ ಪರಿಹಾರಕ್ಕೆ ತೆರೆ ಎಳೆಯಬೇಕಾದರೆ ಇನ್ನೊಂದು ಮದುವೆಯೇ ಸರಿ ಎಂದು ಯೋಚಿಸಿ ಕೊನೆಗೆ ಮರುಮದುವೆಗೆ ಸಮ್ಮತಿ ಸೂಚಿಸಿದ. ಎಲ್ಲರೂ ನಿರಾಳರಾದರು. ಮದುವೆಗೆ ಒಳ್ಳೆಯ ಮುಹೂರ್ತ ನೋಡಿ ಇನ್ನು 2 ತಿಂಗಳಲ್ಲಿ ಮಾಡುವುದಾಗಿ ನಿಶ್ಚಯಿಸಿದರು. ಈ ಬಾರಿ ಸಡಗರ ಮಾಡದೆ ಸರಳವಾಗಿ ಮನೆಯ ಮುಂದೆ ಮದುವೆ ಮಾಡುವ ಯೋಚನೆ ಹಾಕಿಕೊಂಡರು. ಲಗ್ನ ಪತ್ರಿಕೆಯನ್ನು ಮುದ್ರಿಸದೆ ಕೇವಲ ಪರಿಚಿತರಿಗೆ ಮಾತ್ರ ಫೋನ್ ಮಾಡಿ ಮದುವೆಗೆ ಹೇಳಿದರು. ದಿನಗಳು ಉರುಳಲಾರಂಭಿಸಿದವು. ಮದುವೆ ಇನ್ನೇನು 3 ದಿನ ಇರುವಾಗಲೇ ಆಘಾತಕಾರಿ ವಿಚಾರವೊಂದು ಅವನ ಕಿವಿಗೆ ಬಿತ್ತು. ಇಷ್ಟವಿಲ್ಲದಿದ್ದರೂ ಪಾಲಕರ ಒತ್ತಾಯಕ್ಕೆ ಮಣಿದು ವಿವಾಹಕ್ಕೆ ತಯಾರಾಗುತ್ತಿದ್ದವನಿಗೆ ಬರಸಿಡಿಲಿನಂತೆ ಅಂದಿನ ಆ ಫೋನ್ ಕರೆ ಬಂದಿತ್ತು. ಮುಂದುವರಿಯುತ್ತದೆ.
ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.